ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನಿವತ್ತು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಗ್ರಾಮದಲ್ಲಿರ್ತಕ್ಕಂಥ ಸೋಮೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೊಂದಿಷ್ಟು ಮಾಹಿತಿಗಳನ್ನ ನೀಡೋದಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಿಜಕ್ಕೂ ಕೂಡ ಅತ್ಯಂತ ಅಪರೂಪದ ಶಿವ ದೇವಾಲಯ ಈ ಲಕ್ಷ್ಮೇಶ್ವರ ಗ್ರಾಮದಲ್ಲಿದೆ. ನಾವು ಇದುವರೆಗೂ ಶಿವನನ್ನ ಲಿಂಗರೂಪಿಯಾಗಿ ಆರಾಧನೆ ಮಾಡ್ಕೊಂಡು ಬರ್ತಿರುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಆದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಸೋಮೇಶ್ವರ ದೇವರ ಮೂರ್ತಿ ಲಿಂಗರೂಪಿಯಾಗಿರದೆ ವೃಷಭಾರೂಢನಾಗಿ ಶಿವನು ಪಾರ್ವತಿಯೊಂದಿಗೆ ಕುಳಿತುಕೊಂಡು ಆ ಮುನ್ನಡೆಯುವಂತ ಒಂದು ರೀತಿಯಲ್ಲಿ ಈ ಒಂದು ಮೂರ್ತಿ ಇದ್ದು ಬಹಳ ಅಪರೂಪದಲ್ಲಿ ಅಪರೂಪವಾಗಿರ್ತಕ್ಕಂಥ ದೇವಸ್ಥಾನ ನಮ್ಮ ದೇಶದಲ್ಲಿ ಕಂಡು ಬರುವಂತದ್ದು. ನೀವು ಒಂದು ಬಾರಿ ಆದ್ರೂ ಇಲ್ಲಿ ಭೇಟಿ ನೀಡ್ತಕ್ಕಂಥ ಶಿವ ದೇವಾಲಯ ಇದಾಗಿದ್ದು, ನೀವು ನೋಡ್ತಾ ಇರ್ಬೋದು ದೇವಾಲಯದ ದೊಳಗಿರುವಂತಹ ಶಿವನನ್ನ ತುಂಬಾ ಅಪರೂಪವಾಗಿರ್ತಕ್ಕಂಥ ಶಿವ. ಈ ದೇವಾಲಯವನ್ನ ಹತ್ತನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ರು ಎನ್ನುವಂತೆ ಶಾಸನಗಳು ನಮ್ಗೆ ಕಂಡು ಬರುವಂತದ್ದು. ಈ ದೇವಾಲಯ ತುಂಬಾ ದೊಡ್ಡದಾಗಿರ್ತಕ್ಕಂಥ ಪ್ರಾಂಗಣವನ್ನ ಹೊಂದಿದೆ. ಗರ್ಭಗೃಹ, ಮುಖಮಂಟಪ, ಸಭಾ ಮಂಟಪ, ಸಾಕಷ್ಟು ಬಹು ವಿಸ್ತಾರವಾಗಿರ್ತಕ್ಕಂಥ ದೇವಾಲಯ ಇದಾಗಿದ್ದು, ಪ್ರತಿಯೊಂದು ಸೂಕ್ಷ್ಮ ಕೆತ್ತನೆಗಳ ಮುಖಾಂತರ ಕಂಬಗಳನ್ನ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ನುಣುಪಾಗಿ ನಮ್ಮ ಕಣ್ಣಿಗೆ ಕುಕ್ಕುವ ರೀತಿಯಲ್ಲಿ ಕಾಣ್ತವಂಥದ್ದು. ನಿಜಕ್ಕೂ ಇದು ನಮ್ಗೆ ಇಟಗಿಯ ಮಹಾದೇವ ದೇವಾಲಯವನ್ನ ನೆನಪಿಗೆ ತರುವಂತ ದೇವಸ್ಥಾನ ಇದಾಗಿದೆ. ಈ ದೇವಸ್ಥಾನ ದ ಒಂದು ಮೂರ್ತಿಯನ್ನ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಆದಾಯ ಎನ್ನುವ ಶಿವಶರಣರು ಏನ್ ಮಾಡ್ತಾರೆ, ಸೌರಾಷ್ಟ್ರದಿಂದ ಈ ಮೂರ್ತಿಯನ್ನ ತಂದು ಪ್ರತಿಷ್ಠಾಪನೆ ಮಾಡಿದ್ರು ಎನ್ನುವ ಪ್ರತೀತಿ ಇದೆ. ಯಾಕಂದ್ರೆ ಸೌರಾಷ್ಟ್ರ ಅನ್ನೋದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಸೋಮನಾಥನ ಕ್ಷೇತ್ರ. ಆ ಕ್ಷೇತ್ರದಿಂದ ಈ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ರು ಎನ್ನುವ ಒಂದು ಇತಿಹಾಸ ಚಾಲ್ತಿಯಲ್ಲಿರುವುದರಿಂದ ನಮಗೂ ಕೂಡ ಸಾಕಷ್ಟು ಕುತೂಹಲ ಆಯ್ತು. ಒಬ್ಬ ಇಷ್ಟೊಂದು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಯಾಕೆ ಇಷ್ಟೊಂದು ನಮ್ಮ ನಿರಾಭಿಮಾನಕ್ಕೆ ಸಾಕ್ಷಿಯಾಗಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಲಕ್ಷ್ಮೇಶ್ವರದಲ್ಲಿ ಈ ಒಂದು ಸೋಮೇಶ್ವರ ದೇವಸ್ಥಾನ ಎನ್ನುವಂತ ಸಾವಿರ ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ ಇದೆ ಅನ್ನೋದು ಕೂಡ ನಮಗೆ ಗೊತ್ತಾಗಿಲ್ಲ. ನಿಜಕ್ಕೂ ಈ ನೋವಿನ ಸಂಗತಿಯೊಂದಿಗೆ ನನಗೂ ಕೂಡ ಈ ದೇವಸ್ಥಾನ ನೋಡ್ ಬರ್ಬೇಕು ಅಂತೇಳಿ ಸಾಕಷ್ಟು ಜನ ನನಗೆ ಒಂದಿಷ್ಟು ಸ್ನೇಹಿತರೆಲ್ಲ ಪ್ರತಿಕ್ರಿಯೆ ನೀಡಿದ್ರು. ಅದರ ಮೂಲವನ್ನು ಹುಡ್ಕೊಂಡು ನಾನು ಇತ್ತೀಚೆಗೆ ಲಕ್ಷ್ಮೇಶ್ವರಕ್ಕೆ ಬಂದಿದ್ದೆ. ಅಲ್ಲಿ ಬರೋದ್ರ ಜೊತೆ ಈ ದೇವಸ್ಥಾನ ನೋಡಿದ್ರೆ ನನ್ಗೆ ಅತ್ಯಂತ ತುಂಬಾ ಆ, ಆಶ್ಚರ್ಯಕರ ಅನಿಸ್ತು. ಏನಪ್ಪ ಇಷ್ಟೊಂದು ಪುರಾತನವಾಗಿರೋ ದೇವಸ್ಥಾನ ಈ ಗ್ರಾಮದಲ್ಲಿ ಇದೆಯಲ್ಲ ಅಂತ. ನಿಜಕ್ಕೂ ಕೂಡ ಈ ಒಂದು ನಮ್ಮ ಲಕ್ಷ್ಮೇಶ್ವರ ನಾಡನ್ನ ತಿರುಗನ್ನಡ ನಾಡು ಎಂದು ಕರೀತಾರೆ. ಯಾಕಂದ್ರೆ ಇಲ್ಲಿ ಆದಿಕವಿ ಪಂಪ ತನ್ನ ಶ್ರೇಷ್ಠ ಕಾವ್ಯವನ್ನ ಈ ಲಕ್ಷ್ಮೇಶ್ವರದಲ್ಲಿ ರಚನೆ ಮಾಡಿದ ಅಂತ ನಮಗೆ ಕಂಡು ಬರುವಂತದ್ದು. ಅಷ್ಟೇ ಅಲ್ಲದೆ ಈ ಒಂದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಈ ದೇವಸ್ಥಾನ ನಮಗೆ ಬಹಳ ಪ್ರಮುಖ ಆಗುತ್ತೆ ವಾಸ್ತುಶಿಲ್ಪಕ್ಕೆ. ನೀವು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಸುಂದರ ಮನಮೋಹಕವಾಗಿರ್ತಕ್ಕಂಥ ದೃಶ್ಯ ನಮಗೆ ದೇವಸ್ಥಾನದ ಗೋಪುರ ಕಂಡು ಬರುವಂಥದ್ದು. ಹಾಗೆ ಈ ದೇವಾಲಯದ ಹಿಂಭಾಗದಲ್ಲಿ ಕಲಾತ್ಮಕವಾದ ನಿರ್ಮಾಣಗಳಿಂದ ಕೂಡಿರ್ತಕ್ಕಂಥ ಒಂದು ಪುರಾತನ ಬಾವಿ ಇದ್ದು, ನಿಜಕ್ಕೂ ಒಮ್ಮೆ ಆದರೂ ಈ ಒಂದು ಬಾವಿಯನ್ನ ನೋಡ್ಲೇಬೇಕು. ಆರ ಅಷ್ಟೊಂದು ಆ ಮನೋಜ್ಞವಾಗಿ ಈ ಒಂದು ಬಾವಿಯನ್ನ ನಿರ್ಮಾಣ ಮಾಡಿರುವಂಥದ್ದು. ಹಾಗೆ ಈ ಲಕ್ಷ್ಮೇಶ್ವರದ ಒಂದು ಪುರಾತನದ ಒಂದು ಇತಿಹಾಸವನ್ನು ನಾವು ಕೆದಕಿದಾಗ ಇದಕ್ಕೆ ಹುಲಿಗೆರೆ ಮತ್ತು ಪುಲಿಗೆರೆ ಅಂತ ಕರಿತಾ ಇದ್ರು. ಯಾಕಂದ್ರೆ ಇಲ್ಲೆಲ್ಲ ವಾ ಹುಲಿಗಳು ವಾಸವಿದ್ದು ಅನ್ನುವ ರೀತಿ ಆ ಹೆಸರನ್ನ ಕರೆದಿರುವಂಥದ್ದು. ಇದು ಅನೇಕ ರಾಜಮನೆತನಗಳಿಗೆ ರಾಜಧಾನಿಯಾಗಿ ತನ್ನದೇ ಆಗಿರ್ತಕ್ಕಂಥ ಸಾಕಷ್ಟು ಇತಿಹಾಸವನ್ನ ತನ್ನ ಒಡಲಾಳದಲ್ಲಿ ಇಟ್ಕೊಂಡಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಸುಮಾರು ಐವತ್ತಕ್ಕೂ ಹೆಚ್ಚು ಶಾಸನಗಳು ಈ ದೇವಸ್ಥಾನದ ಪ್ರಾಂಗಣದಲ್ಲಿವೆ. ಅಂದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಎಷ್ಟೋ ಶಾಸನಗಳು ಒಂದೆಡೆ ತಂದು ಸೇರಿಸಿರುವಂತ ಮಹೋನ್ನತ ಕಾರ್ಯವನ್ನ ಇಲ್ಲಿ ಸ್ಥಳೀಯರು ಮಾಡಿರುವಂತದ್ದು. ಹಾಗೆ ಇನ್ನೊಂದು ವಿಚಾರವನ್ನ ಹೇಳುವಂತದ್ದಾದ್ರೆ, ಹದಿಮೂರನೇ ಶತಮಾನದಲ್ಲಿ ಮುಮ್ಮಡಿ ಸಿಂಗನಾಯಕನ ವಿರುದ್ಧ ಸೇವುಣರು ದಾಳಿ ಮಾಡ್ಬೇಕಂತ ಕುಮ್ಮಟದುರ್ಗಕ್ಕೆ ಬರೋಕ್ ಮುಂಚೆ ಇಲ್ಲಿ ಒಂದು ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಸೇವುಣರ ಒಬ್ಬ ದಂಡನಾಯಕ ಇಲ್ಲಿ ಹತನಾಗುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಒಂದು ಶಾಸನ ಕೂಡ ನಮಗೆ ಆ ದೊರೆತಿರುವಂಥದ್ದು. ಹಾಗೆ ಇನ್ನೊಂದು ಪ್ರಮುಖ ಶಾಸನ ಅಂದ್ರೆ ವೀರ ಕಂಪಿಲರಾಯನಿಗೆ ಒಂದು ಬಿರುದಿತ್ತು, ಅದೇನಂದ್ರೆ ಧವಳಂಕ ಭೀಮ. ಆ ಒಂದು ಶಾಸನ ಕೂಡ ಇದೇ ಗ್ರಾಮದಲ್ಲಿ ಇದೆ ಅಂದ್ಬಿಟ್ಟು ನಾನು ಆ ವಿಚಾರವಾಗಿನೇ ಈ ಲಕ್ಷ್ಮೇಶ್ವರಕ್ಕೆ ಹೋಗಿದ್ದೆ. ಆದ್ರೆ ಅಲ್ಲಿ ಒಂದು ತಾಲೂಕು ಪ್ರಾಂಗಣದಲ್ಲಿ ಆ ಶಾಸನ ನಮಗೆ ದೊರೆಯೋದ್ರಿಂದ ನಾ ಈಗ ದೇವಸ್ಥಾನಕ್ಕೆ ಬರುವಂತಾಯ್ತು. ನಿಜಕ್ಕೂ ಈ ಆ ಒಂದು ಶಾಸನ ಈ ದೇವಸ್ಥಾನದಲ್ಲಿ ಇದೆ ಅಂದ್ಬಿಟ್ಟು ನಮಗೆ ಕಂಡು ಬಂದಿದೆ. ನಿಜಕ್ಕೂ ಅತ್ಯಂತ ದೊಡ್ಡ ಚರಿತ್ರೆ ಈ ದೇವಸ್ಥಾನ ಹೊಂದಿದೆ. ಹಾಗೆ ಮೇ ತಿಂಗಳಲ್ಲಿ ಈ ಸೂರ್ಯನ ಕಿರಣಗಳು ಈ ಒಂದು ದೇವರ ಮೂರ್ತಿಯ ಮೇಲೆ ಬೀಳುವುದರ ಮುಖಾಂತರ ಅಂದಿನ ನಿರ್ಮಾಣಕ್ಕೆ ಸಾಕ್ಷಿಯಾಗಿ ನಮಗೆ ಕಂಡು ಬರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಈ ದೇವಸ್ಥಾನವನ್ನು ನೋಡಿದ್ರೆ ಮನಸ್ಸಿಗೆ ಏನೋ ಒಂದು ಆನಂದ. ಆ ರೀತಿಯಾಗಿ ದೇವಸ್ಥಾನವನ್ನ ಸೂಕ್ಷ್ಮ ಕೆತ್ತನೆಗಳ ಮುಖಾಂತರ ನಿರ್ಮಾಣ ಮಾಡಿರುವಂಥದ್ದು. ನೀವು ಒಮ್ಮೆ ಆದ್ರೂ ಕೂಡ ನಾವು ಸುತ್ತಮುತ್ತಲಿರ್ತಕ್ಕಂಥ ಜನರು ಈ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರ ಮುಖಾಂತರ ಈ ದೇವಸ್ಥಾನದ ಚರಿತ್ರೆ ಇತಿಹಾಸವನ್ನ ಅವಲೋಕನ ಮಾಡ್ಬೇಕಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೆ ಸೋಮೇಶ್ವರ ನಮ್ಗೆ ಯಾಕೆ ಮೂಲ ದೈವ ಆಗಿದ್ದ ಅಂತ ಅಂದ್ಬಿಟ್ಟು ನಾವು ಸಾಕಷ್ಟು ಯೋಚನೆ ಮಾಡೋಕಾಗಿದೆ. ಯಾಕಂದ್ರೆ ನಮಗೆ ಕಂಪ್ಲಿಯ ಸೋಮನಾಥ, ಹುಲಿಗಿಯ ಸೋಮನಾಥ, ಹಾಗೆ ಶಿವಪುರ ಕೋಟೆಯಲ್ಲಿರ್ತಕ್ಕಂಥ ಸೋಮನಾಥ, ಸೋಮನಾಥ ಎನ್ನುವಂಥ ಹೆಸರಿನಲ್ಲಿ ಸಾಕಷ್ಟು ದೇವಸ್ಥಾನಗಳು ನಮಗೆ ಕಂಡು ಬರುವಂಥದ್ದು. ಈ ಕುರಿತು ಇನ್ನಷ್ಟು ಅಧ್ಯಯನಗಳು ಆಗ್ಬೇಕಾಗಿದ್ದು ಜರೂರತ್ತಿದೆ ಅಂತ ಹೇಳಿ ಅನಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದು ದೇವಾಲಯಗಳನ್ನ ಚಾಲುಕ್ಯರ ನಂತರ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಅವುಗಳನ್ನ ಆ, ಜೀರ್ಣೋದ್ಧಾರಗಳನ್ನ ಮಾಡ್ತಾ ಮತ್ತಷ್ಟು ಮತ್ತಷ್ಟು ಅದನ್ನ ಪ್ರಾಂಗಣವನ್ನ ದೊಡ್ಡದು ಮಾಡ್ತಾ ಹೋಗಿದ್ದಾರೆ. ಅತಿ ದೊಡ್ಡ ದೇವಾಲಯಗಳನ್ನ ದೇವಸ್ಥಾನದ ಪ್ರಾಂಗಣ ಈ ದೇವಾಲಯ ಒಂದೇ. ಈ ಕಾಂಪೌಂಡ್ ಗೋಡೆ ನೋಡಿದ್ರೆ ನಮಗೆ ಕೋಟೆಯ ರೀತಿ ಭಾಸವಾಗಿರುವಂತದ್ದು. ನಿಜಕ್ಕೂ ಆ, ಇದನ್ನ ಹೊರ ಜಗತ್ತಿಗೆ ಮತ್ತೊಮ್ಮೆ ಎಲ್ಲರೂ ಇದನ್ನ ಪರಿಚಯಿಸುವಂತ ಕಾರ್ಯ ಆಗ್ಬೇಕು. ಎಲ್ಲರೂ ಕೂಡ ಗದಗ ಜಿಲ್ಲೆಯಲ್ಲಿರೋರು ಯಾರೇ ಆದ್ರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಬರಲೇಬೇಕು ಅನ್ನುವ ರೀತಿ ಈ ದೇವಸ್ಥಾನ ನಮ್ಮನ್ನ ಕೈ ಬೀಸಿ ಕರೆಯುವಂಥದ್ದು. ಹಾಗೆ ಇನ್ನೊಂದು ಈ ವಿಚಾರ ಬಾವಿ ಬಗ್ಗೆ ನಾನು ಹೇಳಬೇಕಾಗಿತ್ತು. ಯಾವ ರೀತಿ ಒಂದು ನಾಗರಿಕತೆ ಉಟ್ಕೊಳ್ಳೋದಕ್ಕೆ ನೀರು ಎಷ್ಟು ಅವಶ್ಯ ಆಗಿತ್ತೋ ಅಷ್ಟೇ ಈ ಸನಾತನ ಹಿಂದೂ ಧರ್ಮದ ದೇವಾಲಯಗಳು ನಿರ್ಮಾಣ ಆಗ್ಬೇಕಾದ್ರೆ ಆ ಬಾವಿಗಳ ಅವಶ್ಯಕತೆ ಇತ್ತು. ಪ್ರತಿಯೊಂದು ದೇವಾಲಯದ ಪ್ರಾಂಗಣದ ಒಳಗಡೆ ಬಾವಿ ಇದ್ದಾಗ ಮಾತ್ರ ಅಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಈ ಬಾವಿಯ ಕೆತ್ತನೆ ನೋಡ್ಬೇಕು ನೀವು. ನಿಜಕ್ಕೂ ಕೂಡ ಅದನ್ನ ನೀರಾವರಿ ವ್ಯವಸ್ಥೆಗೂ ಕೂಡ ಬಳಕೆ ಮಾಡ್ಕೊಳ್ತಿದ್ರು. ಕೈದೋಟ, ಹೂತೋಟಗಳನ್ನ ಮಾಡ್ಕೊಳ್ಳೋಕೆ ಎಷ್ಟೊಂದು ಒಂದು ಮನೋಜ್ಞವಾಗಿ ನಿರ್ಮಾಣ ಮಾಡಿರುವಂಥದ್ದು ಎಲ್ರಿಗೂ ಕೂಡ ಖುಷಿಯ ವಿಚಾರ. ಏನಂದ್ರೆ ನಮ್ಮ ಪೂರ್ವಜರು ಎಷ್ಟೆಲ್ಲ ಸ್ಮಾರಕಗಳನ್ನ ಅವತ್ತು ನಿರ್ಮಾಣ ಮಾಡಿ ಹೋದ್ರು, ಆದ್ರೆ ಅವುಗಳನ್ನ ನಾವು ಉಳಿಸ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ. ಆ ನಿಜಕ್ಕೂ ಎಲ್ಲ ಗಿಡ ಗಂಟೆಗಳ ಬೆಳೆದ್ಬಿಟ್ಟು ಇನ್ನೇನು ಜೀರ್ಣಾವಸ್ಥೆ ತಲುಪ್ಬಿಟ್ಟಿದೆ ಬಾವಿ. ನಿಜಕ್ಕೆ ಇದಕ್ಕೆ ಮತ್ತೊಮ್ಮೆ ಪುನಶ್ಚೇತನ ಆಗುವಂತ ಕಾರ್ಯ ಆಗ್ಬೇಕು. ಆ ನಿಜಕ್ಕೂ ನಮ್ಮ ಸ್ನೇಹಿತರು ಕೂಡ ತುಂಬಾ ನೋಡಿ ಬಹಳಷ್ಟು ಭಾವುಕರಾದ್ರು. ಎಂತ ಸುಂದರವಾಗಿರ್ತಕ್ಕ ಕೆತ್ತನೆಗಳು ನಮ್ಮ ಹಿರಿಯರು ಹೇಗೆಲ್ಲ ನಿರ್ಮಾಣ ಮಾಡಿದ್ರು ಅಂತ. ಒಮ್ಮೆ ನಿಜಕ್ಕೂ ಕೂಡ ನನ್ನ ಎಲ್ಲ ವೀಕ್ಷಕರಿಗೂ ಕೂಡ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿರ್ತಕ್ಕಂಥ ಈ ಸೋಮೇಶ್ವರ ದೇವಸ್ಥಾನವನ್ನ ಒಮ್ಮೆ ಆದ್ರೂ ನೀವು ನೋಡ್ಬೇಕು. ಅಂದಿನ ನಿರ್ಮಾಣವನ್ನ ನಾವೆಲ್ಲರೂ ಒಮ್ಮೆ ಆದ್ರೂ ಮೆಚ್ಕೋಬೇಕು. ಅವರ ಪೂರ್ವಜರು ಯಾವುದು ಕೂಡ ಬೇಕಾಬಿಟ್ಟಿಯಾಗಿ ಅಥವಾ ಯಾವುದೋ ಒಂದು ಸುಖ ಸುಮ್ಮನೆ ಯಾವುದು ಕೂಡ ಮಾಡಿಲ್ಲ, ಬಲವಾದ ಕಾರಣಗಳಿಂದನೇ ಮಾಡಿರುವಂಥದ್ದು ಅನ್ನೋದಕ್ಕೆ ಈ ಒಂದು ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಸ್ಥಾನ ನಮಗೆ ಸಾಕ್ಷಿ ಆಗುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಸೋಮೇಶ್ವರ, ಜೈ ಲಕ್ಷ್ಮೇಶ್ವರ.